ಐದಳ್ಳಿ ಐಬಿ ಮಂಜುನಾಥ್ ರವರ ತೋಟದಲ್ಲಿ ಕಾಡಾನೆ ದಾಳಿ. ಕಾಡಾನೆ ದಾಳಿಯಿಂದ ಬಾಳೆ, ತೆಂಗು, ಕಾಫಿ ಗಿಡಗಳ ನಾಶ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಆಲ್ದೂರು ಐದಳ್ಳಿ ಗ್ರಾಮದ ನಿವಾಸಿ ಐಬಿ ಮಂಜುನಾಥ್ ರವರ ತೋಟದಲ್ಲಿ ಕಾಡಾನೆ ದಾಳಿಯನ್ನ ಮಾಡಿದೆ. ನಿನ್ನೆ ರಾತ್ರಿ ನಡೆದ ಕಾಡಾನೆ ದಾಳಿಯಲ್ಲಿ ತೋಟದಲ್ಲಿರುವ ಬೆಳೆ ನಾಶ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನಾದ್ಯಂತ ಕಾಡಾನೆಗಳ ಹಾವಳಿ ಅಧಿಕವಾಗಿದ್ದು, ನಾಲ್ಕೈದು ತಿಂಗಳಿನಿಂದ ಆಲ್ದೂರಿನ ಸುತ್ತಮುತ್ತದ ಗ್ರಾಮಗಳಲ್ಲಿ ಆಗಾಗ ಕಾಡಾನೆಗಳು ಕಾಣಿಸಿಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿದೆ. ಇದು ಜನರಲ್ಲಿ ಆತಂಕವನ್ನ ಮೂಡಿಸುತ್ತಿದೆ. ಅದೇ ರೀತಿ ನಿನ್ನೆ ರಾತ್ರಿ ಐದಳ್ಳಿ ಐಬಿ ಮಂಜುನಾಥ್ ಇವರ ತೋಟದಲ್ಲಿ ಕಾಡಾನೆ ಬಾಳೆ, ತೆಂಗು, ಕಾಫಿ ಗಿಡಗಳನ್ನ ನಾಶ ಮಾಡಿದೆ. ಅರೆನೂರು, ಅಕ್ಕಿಮಕ್ಕಿ, ಐದಳ್ಳಿ, ಬೆಟ್ಟದಳ್ಳಿ, ನರೂಡಿ ಗ್ರಾಮಗಳಲ್ಲಿ ನಿರಂತರವಾಗಿ ಆನೆಯ ಉಪಟಳ ನಡೆಯುತ್ತಿದೆ. ತೋಟಗಳನ್ನ ಹಾಳು ಮಾಡಿ ಬೆಳೆಗಳಿಗೂ ಹಾನಿ ಉಂಟು ಮಾಡುತ್ತಿವೆ. ಜನಸಾಮಾನ್ಯರ ಜೀವನ ಕಷ್ಟಕರವಾಗಿದೆ. ಶಾಲೆಗೆ ಹೋಗುವ ಮಕ್ಕಳಿಗೂ ತಿರುಗಾಡುವ ಕಷ್ಟಕರವಾಗಿದೆ. ಬೆಳೆಗಾರರಲ್ಲಿ, ಕೂಲಿ ಕಾರ್ಮಿಕರಲ್ಲಿ ಆತಂಕ ಮನೆ ಮಾಡಿದೆ. ಗ್ರಾಮಸ್ಥರಲ್ಲಿ ಆತಂಕ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಚಿವರು ಆನೆಗಳ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಸನ್ವಿತ್ ಐದಳ್ಳಿ ಇವರು ಮನವಿಯನ್ನ ಮಾಡಿದ್ದಾರೆ.
ಈ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕು ಅವತಿ ಹೋಬಳಿ ಐದಳ್ಳಿ ಗ್ರಾಮದಲ್ಲಿ ಆನೆ ಕಳೆದ ಮೂರ್ನಾಲ್ಕು ವರ್ಷದಿಂದ ಆನೆ ಹಾವಳಿಯಿಂದ ಜನ ಸಂಕಷ್ಟ ಸಿಗ್ತಿದ್ದಾರೆ. ಯಾವ ಎಮ್ ಎಲ್ ಎ ಆಗಲಿ, ಯಾವ ಸರ್ಕಾರ ಆಗಲಿ, ಯಾವ ಅರಣ್ಯ ಇಲಾಖೆಯವರು ಯಾವುದು ನಾವು ದೂರು ಕೊಟ್ಟರು ಕೂಡ ಅದನ್ನ ಸೀರಿಯಸ್ ತಗೊಳ್ತಿಲ್ಲ, ಗಮನ ಹರಿಸ್ತಿಲ್ಲ. ಈ ಕಡೆ ಬರ್ತಾರೆ, ಹೋಗ್ತಾರೆ, ಪಟಾಕಿ ಹೊಡಿಸ್ತಾರೆ, ಹಂಗೆ ಹೋಗ್ಬಿಡ್ತಾರೆ. ನಮ್ಮ ತೋಟದಲ್ಲಿ ಇವತ್ತು ಬೆಳಗ್ಗೆ ಮೂರ್ನಾಲ್ಕು ತೆಂಗಿನ ಮರ, ಅಡಿಕೆ ಮರ, ಮೆಣಸು ಬಳ್ಳಿಗಳೆಲ್ಲ ನಾಶ ಮಾಡೋಗಿದೆ. ನಮ್ಮ ತೋಟ ಒಂದೇ ಅಂತಲ್ಲ, ಇಲ್ಲಿ ಐದಳ್ಳಿ ಹಲವು ಗ್ರಾಮಗಳಲ್ಲಿ ಹಲವು ಮನೆಗಳಲ್ಲಿ ಎಲ್ಲ ಸಿಕ್ಕಾಪಟ್ಟೆ ಲೂಟಿ ಹಾಳು ಮಾಡಿದೆ. ಅದಕ್ಕೆ ಸೂಕ್ತ ಪರಿಹಾರ ಕೊಡಬೇಕು, ಅದನ್ನು ಹಿಡಿದು ಹೊರಗಡೆ ಅದನ್ನ ಎಲ್ಲರೂ ಬಂದೋಬಸ್ತು ಮಾಡಿಬಿಡ್ಬೇಕು ಅಂತ ನಾವು ಗ್ರಾಮಸ್ಥರ ಮುಖಾಂತರ ಕೇಳ್ಕೊತಿದ್ದೀವಿ. ಆದಷ್ಟು ಬೇಗ ಅದನ್ನು ಒಂದು ಹತೋಟಿ ತರಬೇಕು. ಇಲ್ಲಾಂದರೆ ಈಗ ಬೆಳೆ ಹಾನಿ ಆಗಿದೆ, ಮುಂದೆ ಮುಂದಿನ ದಿನಗಳಲ್ಲಿ ಜೀವಹಾನಿ ಆಗುತ್ತೆ. ಅದಕ್ಕೋಸ್ಕರ ಈಗಲೇ ಅದನ್ನ ಸೂಕ್ತ ಕ್ರಮ ಕೈಗೊಂಡು ಅದೇನಾರು ಒಂದು ಮಾಡಬೇಕು ಅಂತ ನಾವು ಈ ಚಾನಲ್ ಮುಖಾಂತರ ಕೇಳ್ಕೊಳ್ತಿದ್ದೀವಿ.